ನಿಮಗೆ ಸಂತಾನವಿಲ್ಲವಾ? ಬ್ರಾಹ್ಮಣರ ಪೂಜೆಯನ್ನು ಮಾಡಿ. ಗಂಡು ಸಂತಾನ ಬೇಕಾ? ಬ್ರಾಹ್ಮಣರ ಪೂಜೆಯನ್ನು ಮಾಡಿ. ಬ್ರಾಹ್ಮಣರ ಆಶೀರ್ವಾದವನ್ನು ಪಡೀರಿ. ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಡಿ. ಬ್ರಾಹ್ಮಣರ ಪಾದಪ್ರಕ್ಷಾಳನ, ಭೋಜನಾದಿಗಳನ್ನು ಮಾಡಿಸಿ. ಬ್ರಾಹ್ಮಣರ ಇಷ್ಟ ಏನೋ ಅದನ್ನು ನೀವು ಪೂರೈಸ್ತಾ ಹೋಗಿ, ಪರಮಾತ್ಮ ನಿಮ್ಮ ಇಷ್ಟಾರ್ಥವನ್ನು ಪೂರೈಸ್ತಾನೆ, ಇದರಲ್ಲಿ ಸಂಶಯ ಬೇಡ. ಎಂಥ ಅದ್ಭುತವಾದ ಸಂದೇಶ ಇದು. ಎಂ ರುಕ್ಮಿಣಿ, ಯಾರು ಇದು? ರುಕ್ಮಿಣಿಗೆ ಯಾರ ಪುಣ್ಯ ಬೇಕಾಗಿಲ್ಲ, ಅವಳು ನಿತ್ಯ ಮುಕ್ತಳಾಗಿರುವಂತಹ ಸಾಕ್ಷಾತ್ ಲಕ್ಷ್ಮೀದೇವಿಯ ಅವತಾರ ವಾಸ್ತವ. ಆದರೆ ನಾಟಕ ಮಾಡುವುದಕ್ಕಾಗಿ ಕೃಷ್ಣ ಮತ್ತು ರುಕ್ಮಿಣಿ ಇಬ್ಬರೂ ಸೇರಿ ಬ್ರಾಹ್ಮಣರ ಸತ್ಕಾರವನ್ನು ಮಾಡಿ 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 ಅವರ ಪೂಜೆಯನ್ನು ಮಾಡಿ ಅವರಿಗೆ ಭೋಜನಾದಿಗಳನ್ನು ಹಾಕಿ ಅವರಿಗೆ ದಕ್ಷಿಣಾದಿಗಳನ್ನು ಕೊಟ್ಟು ಅವರನ್ನು ಸಂತೋಷಪಡಿಸಿ ಅವರ ಆಶೀರ್ವಾದವನ್ನು ಪಡೆದದ್ದರಿಂದ ಕಾಮನಂತಹ ಕಾಮನೇ ಪ್ರಾದ್ಯುಮ್ನಾಗಿ ಮಗನನ್ನಾಗಿ ಪಡೆದಿದ್ದಾಳೆ ರುಕ್ಮಿಣಿ.